ಧರ್ಮಸ್ಥಳದ ವಿಚಾರಕ್ಕೆ ಏನು ಅಪಪ್ರಚಾರ ನಡೆದಿದೆ, ಈ ವಿಚಾರಕ್ಕೆ ಸೆಂಥಿಲ್ ಅವರು ನೇರ ಹೊಣೆ.
ಇದು ಬೇಸ್ಲೆಸ್ ಅಲಿಗೇಷನ್, ಬಹಳ ಚೈಲ್ಡಿಶ್ ಅಲಿಗೇಷನ್. ಯಾವ ಕಾರಣಕ್ಕೆ ಅವ್ರು ಮಾಡಿದ್ದಾರೆ ಅಂತ ಅವರ ತನ್ನ ಕೇಳಬೇಕು. ನನಗೂ ಈ ಒಂದು ಪ್ರಕರಣಕ್ಕೂ ಏನೇ ಸಂಬಂಧ ಇಲ್ಲ, 0% ಇನ್ವಾಲ್ವ್ಮೆಂಟ್. ನನ್ನ ಅಭಿಪ್ರಾಯಕ್ಕೆ ಬಾಯಿ ಇದೆ ಅಂತ ಏನೋ ಅವ್ರು ಮಾತಾಡಿದ್ದಾರೆ ಅಂತ ಕಾಣ್ತಾ ಇದೆ.
ಸೊ ಆ ನಿಟ್ಟಿನಲ್ಲಿ ಇದೇ ರೀತಿಯ ಆರೋಪ ಮುಂದುವರೆದಲ್ಲಿ ನಾನು ಕಾನೂನು ಕ್ರಮ ಕೈಗೊಳ್ತೀನಿ, ಅಂದ್ರೆ ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ ತಾವು.
ನಾನು ಇನಿಷಿಯಲಿ ಇದು ಬಹಳ ಚೈಲ್ಡಿಶ್ ಇದೆ, ಇದಕ್ಕೆ ಯಾಕೆ ನಾವು ಉತ್ತರ ಕೊಡಬೇಕಂತ ಅನ್ಕೊಂಡೆ. ರಾಜ್ಯದಲ್ಲಿ ಒಂದು ದೊಡ್ಡ ಇಂಜಸ್ಟಿಸ್ ಆಯಿತು, ಶಾಲೆ ಮಕ್ಕಳಿಗೆ ದುಡ್ಡು ಬಿಡುಗಡೆ ಮಾಡಿಲ್ಲ ಅಂತ ಒಂದು ಉಪವಾಸ ಮಾಡಿದ್ರೆ ಇವರು ಜೈಲಿಂದ ತಪ್ಪಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಎಸ್, ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳದ ಅಪಪ್ರಚಾರದ ವಿಚಾರಕ್ಕೆ ತಮಿಳುನಾಡಿನ ಸಂಸದರಾದಂತಹ Sasikanth Senthil ಅವರ ಹೆಸರು ತಳುಕು ಹಾಕಿಕೊಂಡಿತ್ತು. ಈ ವಿಚಾರಕ್ಕೆ ಏನು ಈಗಾಗಲೇ ಏನು ಜನಾರ್ದನ ರೆಡ್ಡಿ ಅವರು ಸಾಕಷ್ಟು ಆರೋಪವನ್ನು ಮಾಡಿದ್ರು. ಅವರ ವಿರುದ್ಧವಾಗಿ ಇವತ್ತು ಏನು ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸೋಕ್ಕಾಗಿ ಸ್ವತಃ ಸೆಂಥಿಲ್ ಅವರು ಇವತ್ತು ಬೆಂಗಳೂರಿಗೆ ಆಗಮಿಸಿದ್ರು. ಅವರು ನಮ್ಮೊಟ್ಟಿಗಿದ್ದಾರೆ, ಅವರನ್ನು ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಮೊದಲಿಗೆ ಈ ಒಂದು ಆರೋಪ ಧರ್ಮಸ್ಥಳದ ವಿಚಾರಕ್ಕೆ ಏನು ಅಪಪ್ರಚಾರ ನಡೆದಿದೆ, ಈ ವಿಚಾರಕ್ಕೆ ಸೆಂಥಿಲ್ ಅವರು ನೇರ ಹೊಣೆ ಅಥವಾ ಅವರೇ ಇದರಲ್ಲಿ ಮಾಸ್ಟರ್ ಮೈಂಡ್ ಅನ್ನುವಂತೆ ಏನು ಸಾಕಷ್ಟು ಬಾರಿ ಏನು ಜನಾರ್ದನ್ ರೆಡ್ಡಿ ಅವರು ಏನು ಆರೋಪವನ್ನು ಮಾಡಿರುವಂಥದ್ದು, ಇದಕ್ಕೆ ಏನು ಹೇಳಕ್ ಬಯಸ್ತೀರಿ?
ಇದು ಬೇಸ್ಲೆಸ್ ಅಲಿಗೇಷನ್, ಬಹಳ ಚೈಲ್ಡಿಶ್ ಅಲಿಗೇಷನ್. ಯಾವುದೇ ಒಂದು ಬೇಸ್ ಇಲ್ಲದೆ, ಯಾವುದೇ ಒಂದು ಕಾರಣ ಇಲ್ಲದೆ ಅವರು ಮಾಡಿರುವ ಅಲಿಗೇಷನ್. ಯಾವ ಕಾರಣಕ್ಕೆ ಅವ್ರು ಮಾಡಿದ್ದಾರೆ ಅಂತ ಅವರ ತನ್ನ ಕೇಳಬೇಕು. ನನಗೂ ಈ ಒಂದು ಪ್ರಕರಣಕ್ಕೂ ಏನೇ ಸಂಬಂಧ ಇಲ್ಲ, 0% ಇನ್ವಾಲ್ವ್ಮೆಂಟ್.
ಓಕೆ, ಹಾಗೇನೆ ಇನ್ನು ಮಾನನಷ್ಟ ಮೊಕದ್ದಮೆಗೆ ಸಂಬಂಧಿಸಿದಂತೆ ಈಗಾಗಲೇ ಪ್ರಕರಣವನ್ನು ದಾಖಲಿಸಿರುತ್ತವು.
ಹೌದು, ಯಾಕಂದ್ರೆ ಲೀಗಲಿ ಅವರು ಬಂದು ಹೇಳಿ ಅವರು ಯಾವ ಬೇಸಿಸ್ ಮೇಲೆ ಮಾಡಿದ್ದಾರೆ ಅಂತ. ಇವತ್ತು ಕೂಡ ನನ್ನ ಹತ್ರ ದಾಖಲೆಗಳು ಇದಾವೆ, ಅದು ಇದು ಅದಾವೆ ಅಂತ ಹೇಳ್ತಾ ಇದ್ದಾರೆ. ಈಗ 11ನೇ ತಾರೀಕು ಹಿಯರಿಂಗ್ ನಡೀತದೆ, ಅದಾದ ಮೇಲೆ ಅವರು ಬಂದು ಆ ದಾಖಲೆಗಳೆಲ್ಲ ಸಬ್ಮಿಟ್ ಮಾಡಿ. ಅಂದ್ರೆ ನನ್ನ ಅಭಿಪ್ರಾಯಕ್ಕೆ ಬಾಯಿ ಇದೆ ಅಂತ ಏನೋ ಅವ್ರು ಮಾತಾಡಿದ್ದಾರೆ ಅಂತ ಕಾಣ್ತಾ ಇದೆ.
ಅಲ್ಲ, ತಾವು ಸಾಕಷ್ಟು ಬಾರಿ ಅಂದ್ರೆ ಮೊದಲಿಗೆ ತಾವು ಒಂದು ವಾರ್ನನ್ನು ಮಾಡಿದ್ರಿ, ಈ ವಿಚಾರವಾಗಿ ಏನು ನನ್ನ ಮೇಲೆ ಆರೋಪ ಕೇಳಿ ಬರ್ತಾ ಇದೆ, ಇದರ ವಿಚಾರದಲ್ಲಿ ನಾನು ಏನು ಈ ವಿಚಾರಕ್ಕೆ ನಾನು ಇನ್ವಾಲ್ವ್ಮೆಂಟ್ ಇಲ್ಲ, ಸೊ ಆ ನಿಟ್ಟಿನಲ್ಲಿ ಇದೇ ರೀತಿಯ ಆರೋಪ ಮುಂದುವರೆದಲ್ಲಿ ನಾನು ಕಾನೂನು ಕ್ರಮ ಕೈಗೊಳ್ತೀನಿ, ಅಂದ್ರೆ ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ ತಾವು. ಆದ್ರೂ ಕೂಡ ಈ ರೀತಿ ಆಗಿರುವಂಥದ್ದು.
ಇಲ್ಲ, ಅದು ನಾನು ಇವತ್ತೇ ನಾನು ಪ್ರೆಸ್ಸಿಗೆಲ್ಲ ಭೇಟಿ ಆಗ್ತಾ ಇದ್ದೇನೆ. ಯಾಕಂದ್ರೆ ನಾನು ಇದು ಕೇಳಿ ಬಂದಾಗ ನಾನು ಇನಿಷಿಯಲಿ ಇದು ಬಹಳ ಚೈಲ್ಡಿಶ್ ಇದೆ, ಇದಕ್ಕೆ ಯಾಕೆ ನಾವು ಉತ್ತರ ಕೊಡಬೇಕಂತ ಅನ್ಕೊಂಡೆ. ಇಂಥವು ಚೈಲ್ಡಿಶ್ಗೆಲ್ಲ ಉತ್ತರ ಕೊಡ್ತಾ ಹೋದ್ರೆ ನಡೆಯಲ್ಲ ಅಂತ. ಬಟ್ ಡೈಲಿ ಒಂದು ಸ್ಟೋರಿ ಮಾಡಿ, ಡೈಲಿ ಒಂದು ಸ್ಕ್ರಿಪ್ಟ್ ಬರೆದು ಸೆಂಥಿಲ್ ಅವರು ಇವತ್ತು ವೈಟ್ ಡ್ರೆಸ್ ಹಾಕಿದ್ದಾರೆ, ಇದಕ್ಕೆ ಕಾರಣ ಅಂತ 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 ಫ್ರಿವಲಸ್ ವಿಷಯ ಎಲ್ಲ ತಗೊಂಡು ಬರುವಾಗ there is a limit to everything. ಇತ್ತೀಚೆಗೆ ನಾನೊಂದು ಉಪವಾಸ ಇದ್ದೆ. ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಇಂಜಸ್ಟಿಸ್ ಆಯಿತು. ಶಾಲೆ ಮಕ್ಕಳಿಗೆ ದುಡ್ಡು ಬಿಡುಗಡೆ ಮಾಡಿಲ್ಲ ಅಂತ ಒಂದು ಉಪವಾಸ ಮಾಡಿದ್ರೆ ಇವರು ಜೈಲಿಂದ ತಪ್ಪಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಥವೆಲ್ಲ ಬರುವಾಗ ನೀವು ಕರ್ನಾಟಕದ ಜನರಿಗೆ ನೀವು ಟೋಪಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡುವಾಗ ಇದೆಲ್ಲ ಅಲೋ ಮಾಡಬಾರ್ದು. It is very wrong. ಹಾಗಾಗಿ ನಾನು ಇವತ್ತು ಇದನ್ನು ಈ ಮೊಕದ್ದಮೆಯನ್ನು ದಾಖಲೆ ಮಾಡಿ ಇವತ್ತು ನಿಮ್ಮ ಮುಖಾಂತರ ಕೂಡ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇಂಥವು ಸುಳ್ಳು ಆರೋಪಗಳು ಸರಿ ಇಲ್ಲ. If at all anybody is continuing to do that, ಅವ್ರಿಗೂ ಲೀಗಲ್ ಆಕ್ಷನ್ ಆಗ್ತದೆ.
ತಾವು ಸ್ಕ್ರಿಪ್ಟ್ ಅಂತಂದ್ರಿ, ಆದ್ರೆ ಈ ಧರ್ಮಸ್ಥಳದ ಅಪಪ್ರಚಾರದ ಪ್ರಕರಣದಲ್ಲಿ ತಾವೇ ಸ್ಕ್ರಿಪ್ಟ್ ಅನ್ನು ರೈಟಿಂಗ್ ಮಾಡಿದ್ರ, ಹಾಗೇನೆ ಡೈರೆಕ್ಷನ್ ಕೂಡ ಮಾಡಿದ್ರ, ನಿರ್ದೇಶನ ಅಂತ ಒಂದಷ್ಟು ಆರೋಪ ಕೇಳಿ ಬಂತು.
ಅಂದ್ರೆ ಎಲ್ಲ ಕೇಳಿ ಬರ್ತಾ ಇದೆ, ಎಲ್ಲ ಕೇಳಿ ಬರ್ತಾ ಇದೆ, ಅವ್ರಿಗೂ ಕೇಳಿ ಬರ್ತಾ ಇದೆ, ಇವ್ರಿಗೂ ಕೇಳಿ ಬರ್ತಾ ಇದೆ. ಕೇಳಿ ಬಂದ್ರೆ ಏನ್ ಬೇಕಾದ್ರೂ ಹೇಳ್ಬೋದು, ಅದ್ ನಾ ತಮ್ಮ ಬಗ್ಗೆ ಏನೋ ಕೇಳಿ ಬರ್ತಾ ಇದೆ. ಅದೆಲ್ಲ ಆಗ ಈ ತರ ಒಂದು ಜನಪ್ರತಿನಿಧಿಗೆ ಮೇಲೆ ಆರೋಪ ಮಾಡಬೇಕಾದ್ರೆ ಬೇಸಿಕ್ ಚೆಕ್ ಅಟ್ಲೀಸ್ಟ್ ಇರಬೇಕು. ಈಗ ಅವ್ರು ಹೇಳ್ತಾರೆ ನಮ್ಮ ಡೆಲ್ಲಿಯಲ್ಲಿ ನಮ್ಮ ಮನೆಗೆ ಬಂದು ಎಲ್ಲ ಭೇಟಿಯಾಗಿ ತಲೆ ಬುರುಡೆ ನನ್ನ ಕೈಯಲ್ಲಿ ಕೊಟ್ಟ ಅಂದ್ರೆ ಅವರ ಕಲ್ಪನೆ ಏನು? ನಾನು ಈ 24/7 ಸ್ಮಶಾನದಲ್ಲಿ ಕೂತು ತಲೆ ಬುರುಡೆ ತಗೊಂಡು ಕಲೆಕ್ಟ್ ಮಾಡ್ತಾನ, ಅಥವಾ ನಾನು ತಲೆ ಬುರುಡೆ ಕಲೆಕ್ಟ್ ಮಾಡೋದೇ ನನ್ನ ಕೆಲಸನ? ಇದೇನು ಒಳ್ಳೆ ಕತೆ ಇದೆ. ಸೊ ಇದೆಲ್ಲ ಜನರಿಗೆ ಅವರ ಇಂಟೆಲಿಜೆನ್ಸ್ ಅನ್ನು ಟೆಸ್ಟ್ ಮಾಡುವ ವಿಷಯ ಇದೆಲ್ಲ. ಇಂಥವೆಲ್ಲ ಮಾಡಬಾರ್ದು.
ಅಲ್ಲ ಸರ್, ಈಗ ಈ ಒಂದು ಬುರುಡೆ ಪ್ರಕರಣದಲ್ಲಿ ಸ್ವತಃ ಸೆಂಥಿಲ್ ಅವರೇ ಏನು ಬುರುಡೆಯನ್ನು ಇಟ್ಕೊಂಡು ಅಂತಂದ್ರೆ ಅದರಲ್ಲಿ ಸಾಮೀಲಾದವ್ರ ಜೊತೆಯಲ್ಲಿ ಡೆಲ್ಲಿಗೆ ಪ್ರಯಾಣ ಮಾಡಿದ್ರು ಅನ್ನುವಂಥ ವಿಚಾರ.
ಸೊ ಇಲ್ಲ, ಅದೇ ಹೇಳ್ತಾ ಇದೀನಿ, ಇಂಥವೆಲ್ಲ ಸುಮ್ಮನೆ ಕತೆ. ನೀವು ಮಲ್ಗಿ ಬಿಟ್ಟು ಎದ್ದ ಮೇಲೆ ಬಂದು ಸ್ವಪ್ನದಲ್ಲಿ ಬಂದಿರುವುದೆಲ್ಲ ನೀವು ಹೇಳಿದ್ರೆ ನೀವೇ ಸ್ಕ್ರಿಪ್ಟ್ ರೈಟರ್ ಆಗ್ತೀರಿ.
ಹಾಗಿದ್ರೆ ಎಲ್ಲ ಊಹಾಪೋಹ ಅಂತೀರಾ?
100%.
ಆದ್ರೆ
ಅಂದ್ರೆ ನೀವು ನಂಬಿದ್ರೆ ನಾವು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾರ್ಮಲ್ ಜನ ಇಂಟೆಲಿಜೆನ್ಸ್ಗೆ ಕೂಡ ಇದು ಧಕ್ಕೆ ಆಗ್ತದೆ ಇಂಥವೆಲ್ಲ.
ಹಾಗಿದ್ರೆ ಸಸಿಕಾಂತ್ ಸೆಂಥಿಲ್ ಅವರ ಹೆಸರು ಈ ವಿಚಾರದಲ್ಲಿ ಯಾಕೆ ತಳಕು ಹಾಕೊಳ್ಳುತ್ತು? ಈ ವಿಚಾರ ಅಂದ್ರೆ ತಮ್ಮ ಹೆಸರು ಹೇಗ್ ಬಂತು ಈ ಒಂದು ಪ್ರಕರಣದಲ್ಲಿ?
ಅದೇ ನಿಮಗಿರುವ ಆಶ್ಚರ್ಯ ನನಗೆ ಇದೆ. ಒಂದು ಕಾರಣ ಏನಿರಬಹುದು, ನಾನು ಬಹಳ ಟೈಮಿಂದ ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಅನ್ನು ಎದುರಿಸ್ಕೊಂಡು ಬರ್ತಾ ಇದ್ದೇನೆ.
ಗೊತ್ತಿರೋ ವಿಚಾರ. ಎಸ್.
ಹಾಗಾಗಿ ನನ್ನ ಹೆಸರು ತರ್ಬೋದಾಯ್ತು. ಅಥವಾ ನಾನು ಮಂಗಳೂರಲ್ಲಿ DC ಆಗಿದ್ದೆ, ಅದಕ್ಕೆ ಅದನ್ನು ಲಿಂಕ್ ಮಾಡಿ ತರ್ತಾರ. ಅಥವಾ ತಮಿಳ್ನಾಡಲ್ಲಿ ಈಗ ಪೊಲಿಟಿಕಲ್ ಸಿಚುವೇಶನ್ ಅಲ್ಲಿ ನಾನು ಸ್ವಲ್ಪ ಪಾಸಿಟಿವ್ ಆಗಿ ನನ್ನ ಪೊಲಿಟಿಕಲ್ ಜರ್ನಿ ಹೋಗ್ತಾ ಇದೆ ಅಂತ ತರ್ತಾ ಇದ್ದಾರ, ಇಲ್ಲ ಕಾಂಗ್ರೆಸ್ಗೆ ಕಂಟ್ರೋಲ್ ಮಾಡಬೇಕು ಅಂತ ಏನೋ ತರ್ತಾ ಇದ್ದಾರ, ನಂಗೆ ಗೊತ್ತಿಲ್ಲ. ಆದ್ರೆ ಇದಕ್ಕಿಂತ ಇಂಪಾರ್ಟೆಂಟ್ ಪ್ರಶ್ನೆ ನೀವು ಅವರಿಗೆ ಕೇಳಬೇಕಾಗ್ತದೆ. ಇದೆಲ್ಲ ನೀವು ಹೇಳ್ತೀರಿ, ನಿಮ್ಮ ಹತ್ರ ಏನ್ ದಾಖಲೆ, ಏನ್ ಎವಿಡೆನ್ಸ್ ಇದೆ ಅಂತ ನೀವು ಕೇಳಬೇಕಾಗ್ತದೆ. ಇದುವರೆಗೆ ನಿಮ್ಗೆ ಏನೋ ಎವಿಡೆನ್ಸ್ ಕೊಟ್ಟಿದ್ದಾರಾ?
ಇಲ್ಲ.
ನನ್ನ ಪ್ರಶ್ನೆ ನಮ್ಮ ಮಾಧ್ಯಮದವರಿಗೆ ಎಲ್ಲರಿಗೂ, ಅಟ್ಲೀಸ್ಟ್ ಹೇಳಿ ಏನಿದೆ ಅಂತ.
ಹ್ಮ್
ಒಂದು ಫೋಟೋ ಇದೆ, ಇಲ್ಲ ನಾನು ನೋಡಿದೀವಿ, ನೋಡಿದ್ರೆ ಐ ವಿಟ್ನೆಸ್ ಇದ್ದಾರೆ, ಏನೋ ಒಂದು ಹೇಳಿ.
ಹಾಗಿದ್ರೆ ಆಧಾರ ರಹಿತ ಆರೋಪ ಅಂತೀರಾ?
ಯಾವುದಕ್ಕೆ 100% ಆರೋಪ ಮಾತ್ರ ಅಲ್ಲ, ಇದು ಡಿಫೆಮೇಷನ್.
ಹ್ಮ್ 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 ಓಕೆ. ಆದ್ರೆ ಎಲ್ಲೊಂದ್ ಕಡೆ ಸೆಂಥಿಲ್ ಅವರನ್ನ ಧರ್ಮ ವಿರೋಧಿಯಾಗಿ ಏನು ಬಿಂಬಿಸಲಾಗ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಹಿಂದೂ ಧರ್ಮ ವಿರೋಧಿನ ತಾವು?
ಅಂದ್ರೆ ಇದು ಮುಂಚೆಯಿಂದನೇ ಈ ಅಟೆಂಪ್ಟ್ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾವ ಧರ್ಮಕ್ಕೂ ವಿರೋಧ ಮಾಡ್ಲಿಕ್ಕೆ ಯಾರಿಗೂ ಕೆಪಾಸಿಟಿ ಇಲ್ಲ.
ಖಂಡಿತ.
ಎಲ್ಲಾ ಧರ್ಮವನ್ನು ಜನ ನಂಬುವ ವಿಷಯ. ನನಗೆ ಧರ್ಮದ ಮೇಲೆ ರೆಸ್ಪೆಕ್ಟ್ ಇದೆ, ಎಲ್ಲರಿಗೂ ರೆಸ್ಪೆಕ್ಟ್ ಇದೆ, ಜನ ಧರ್ಮವನ್ನು ನಂಬುವವರ ಮೇಲೆ ರೆಸ್ಪೆಕ್ಟ್ ಇದೆ. ಆದ್ರೆ ಧರ್ಮದನ್ನು ಇಟ್ಕೊಂಡು ಪಾಲಿಟಿಕ್ಸ್ ಮಾಡುವವರ ಮೇಲೆ ರೆಸ್ಪೆಕ್ಟ್ ಇಲ್ಲ, ಒಂದು ಚೂರು ಕೂಡ ಇಲ್ಲ.
ಹ್ಮ್
ಧರ್ಮದನ್ನು ಸೆಂಟ್ರಲ್ಲಿ ಇಟ್ಟು ಜನರಿಗೆ ಭಯಪಡಿಸಿ ಒಬ್ಬರ ಮೇಲೆ ಒಬ್ಬರು ಎತ್ತು ಕಟ್ಟುವುದನ್ನು ನಾನು ಒಪ್ಪುವುದಿಲ್ಲ.
ಹ್ಮ್
ಅದು ಸಂವಿಧಾನಕ್ಕೆ ವಿರೋಧ ಇದೆ. ನಾನು ಯಾವಾಗಲೂ ಅವರನ್ನು ಎದುರಿಸ್ತೀನಿ.
ಅಲ್ಲ, ಬಲಪಂಥೀಯ ತತ್ವವನ್ನು ಯಾವತ್ತೂ ತಾವು ವಿರೋಧ ಮಾಡ್ಕೊಂಡು ಬಂದಿದ್ದೀರಾ, ಹಾಗಾದ್ರೆ ತಾವು ಎಡಪಂಥೀಯನ ಅಂತ ಕ್ವಶನ್ ಇರುವಂತದ್ದು.
ಇಲ್ಲ, ನಾನು ಬಲಪಂಥೀಯ ತತ್ವದನ್ನು ಯಾಕೆ ವಿರೋಧ ಮಾಡ್ತಾ ಇದ್ದೀನಿ?
ಹ್ಮ್
ಯಾಕಂದ್ರೆ ಅದು ಜನರಿಗೆ ಸರಿಯಲ್ಲ. ಆ ಬಲಪಂಥಿಯನ್ನು ನಂಬಿ ಕೂತಿದಾರಲ್ಲ ಜನ, ಅವರಿಗೆ ಅದು ಡೇಂಜರಸ್ ಆಗಿ ಹೋಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಇದು ವೈಲೆಂಟ್ ಫಿಲಾಸಫಿ ಇದೆ. ಒಂದು 20% ಜನವನ್ನು ನೀವು ವಿಲ್ಲನ್ ಆಗಿ ತೋರಿಸಿ ಅವರನ್ನು ನೀವು ಕಂಟಿನ್ಯೂಸ್ ಆಗಿ ನೀವು ಇದು ಮಾಡ್ತಾ ಬಂದ್ರೆ ಸಮಾಜದಲ್ಲಿ ಪ್ರಾಬ್ಲಮ್ ಸೃಷ್ಟಿಯಾಗ್ತದೆ.
ಹ್ಮ್ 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 ಹ್ಮ್
ಸೊ ಆ ಪ್ರಾಬ್ಲಮ್ ಬಂದ ಮೇಲೆ ನೀವು ನಾವು ಬಲ ಎಡ ಅಂತ ನೋಡಲ್ಲ, ಎಲ್ಲರೂ ವಿಕ್ಟಿಮ್ ಆಗ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ನಾನು ಬಲಪಂಥಿಯನ್ನು ನಾನು ಇದು ಮಾಡ್ದೆ. ಅದು ಬಿಟ್ರೆ ನಾನು ಸಂವಿಧಾನವನ್ನು ನಂಬುವನು.
ಹ್ಮ್ ಹ್ಮ್
ಈ ಸಂವಿಧಾನಕ್ಕೆ ಏನು ಹೆಸರು ನೀವು ಹೇಳಿ ಅದು ನಾನು.
ಅಲ್ಲ, ಎಡಪಂಥೀಯ ಅಂತಾನೆ ಒಂದಷ್ಟು ಏನು ಪೋರ್ಟ್ರೇಟ್ ಮಾಡ್ತಾರೆ, ಅದು ಗೊತ್ತಿರುವಂತ ವಿಚಾರನೇ ತಮಗೆ.
ನಾನು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಅಲ್ಲ, ನಾನು ಸಂವಿಧಾನವನ್ನು ನಂಬುವರು.
ಓಕೆ
ಸಂವಿಧಾನವನ್ನು ನೀವು ಯಾವ ರೀತಿ ಇಂಟರ್ಪ್ರೆಟ್ ಮಾಡ್ತೀರೋ ಆ ರೀತಿಯಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಡಿ. ಸಂವಿಧಾನ ನನಗೆ ತಾರಕ ಮಂತ್ರ.
ಓಕೆ. ಇನ್ನು ಧರ್ಮಸ್ಥಳದ ಪ್ರಕರಣದಲ್ಲಿ ಏನು ನೋಡೋಕ್ ಹೋದ್ರೆ ಇಷ್ಟೊಂದು ಆರೋಪಗಳು ತಮ್ಮ ಮೇಲೆ ಕೇಳಿ ಬರ್ತಾ ಇದ್ರು ಕೂಡ ಆರಂಭದಲ್ಲಿ ಅದೇ ತಾವು ಹೇಳ್ದಂಗೆನೆ ಇದಕ್ಕೆಲ್ಲ ಯಾಕೆ ಅಂದ್ರೆ ಈ ಒಂದು ವಿಚಾರ ಸಿಲ್ಲಿ ಮ್ಯಾಟರ್ ಅನ್ನೋ ರೀತಿಲಿ ತಾವು ಇದ್ರಿ. ಆದ್ರೆ ಇವತ್ತು ನಿಜಕ್ಕೂ ಬಂದು ತಾವು ಏನು ಮಾನನಷ್ಟ ಮೊಕದ್ದಮೆಯನ್ನ ಹೂಡೋಕೆ ಮುಖ್ಯ ಕಾರಣ
ಮುಖ್ಯ ಕಾರಣ ಇದಕ್ಕೆ ಸ್ಟಾಪ್ ಮಾಡಬೇಕು ಅಂತ, ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅಂತ.
ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕು.
ಇದು ಬಿಟ್ರೆ ನೆಕ್ಸ್ಟ್ ಆಸ್ಕರ್ ಹೋಗುವ ಮೂವಿ ರೆಡಿ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನು ನಿಲ್ಲಿಸಬೇಕು ಅಂತಾನೆ ಬಂದಿದ್ದೀನಿ. ಉಳಿದವರಿಗೂ ನಾನು ಹೇಳ್ತಾ ಇದ್ದೀನಿ, ಉಳಿದವರೆಲ್ಲ ಹೇಗೆ ಅಂದ್ರೆ ನೋಡ್ತಾರೆ, ಅವ್ರಿಗೆ ಏನು ಏದಾದ್ರು ಪತ್ರಿಕೆ ಬಂದಿದೆಯಾ ಇಲ್ವಾ, ಓಕೆ ನಾವು ಎರಡು ಸ್ಟೇಟ್ಮೆಂಟ್ ಮಾಡೋಣ ಅಂತ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಇಕೋ ಸಿಸ್ಟಮ್ ಅನ್ನು ನಿಲ್ಲಿಸಬೇಕು, ಇದು ತಪ್ಪಿದೆ.
ಅಲ್ಲ ಸರ್, ತಾವು ಇನ್ನು ಜಿಲ್ಲಾಧಿಕಾರಿಯಾಗಿದ್ರಿ ಏನು ದಕ್ಷಿಣ ಕನ್ನಡದಲ್ಲಿ. ಸೊ ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ತಮ್ಮ ಗಮನಕ್ಕೆ ಬಂದಂತೆ ಈ ರೀತಿಯಾದಂಥ ಪ್ರಕರಣಗಳು, ಈ ರೀತಿಯಾದಂಥ ಬೆಳವಣಿಗೆಗಳು ನಡೆದಿದ್ವು.
ಇಲ್ಲ, ಇದು ಆ ಡೊಮೇನೇ ನಂದಲ್ಲ.
ಈ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ಗಳು ಅದೆಲ್ಲ ನಮ್ಮ ಡೊಮೈನೇ ಇಲ್ಲ. ಲ್ಯಾಂಡ್ ಬಗ್ಗೆ ಸಿಕ್ಕಾಪಟ್ಟೆ ಸಮಸ್ಯೆ ಬಂದಿರ್ತದೆ, ಅದೆಲ್ಲ ನೋಡಿರ್ತೀವಿ.
ಓಕೆ
ಬಟ್ ಇಂಥವು ಪ್ರಕರಣ ಯಾವುದು ನನ್ನ ಗಮನಕ್ಕೆ ಬರುವುದಿಲ್ಲ, ಬರಲಿಕ್ಕೆ ನನಗೆ ಡೊಮೈನೂ ಇಲ್ಲ.
ಓಕೆ, ಇನ್ನು ಜಿಲ್ಲಾಧಿಕಾರಿಯಾಗಿ ತಾವು ಅಲ್ಲಿದ್ದಂಥ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣವನ್ನ ಯಾವ ರೀತಿ ನೋಡಿದ್ರಿ ಅಂತ?
ಅಂದ್ರೆ ನಾನು ಬರಕ್ಕೆ ಮುಂಚೆ ಸೌಜನ್ಯ ಪ್ರಕರಣ ಮುಗಿದೋಗಿದೆ. ನಾನು
ಹೌದು, ಬಟ್ ಆ ಸಂದರ್ಭದಲ್ಲಿ ಇನ್ನೂ ಕೂಡ ಅಂದ್ರೆ ಸಾಕಷ್ಟು ವರ್ಷಗಳು, ಈಗ 13 ವರ್ಷಗಳು ಕಳೆದ್ರೂ ಕೂಡ ಆ ಪ್ರಕರಣ ಇನ್ನೂ ಕೂಡ ಹಸಿ ಹಸಿಯಾಗಿ ಉಳಿದಿದೆ, ಚಾಲ್ತಿಯಲ್ಲಿದೆ. ಆ ವಿಷಯದಲ್ಲಿ ಏನು ನ್ಯಾಯ ಸಿಗುತ್ತೋ ಮತ್ತೊಂದೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆ ಒಂದು ಪ್ರಕರಣದ ವಿಚಾರದಲ್ಲಿ ಏನು ಇತ್ತು ಅಂತ ಆವಾಗ ಬೆಳವಣಿಗೆ.
ನೋಡಿ, ಸೌಜನ್ಯ ಕೊಲೆ ಆಗಿರೋದು ನಿಜ, ಅದು ಫ್ಯಾಕ್ಟ್ ಇದೆ. ಅದು ಯಾರು ಮಾಡಿದ್ದಾರೆ ಅಂತ ಇದುವರೆಗೆ ಕರೆಕ್ಟಾಗಿ ಸಿಕ್ಕಿಲ್ಲ, ಅದು ಫ್ಯಾಕ್ಟ್ ಇದೆ. ಅದು ಸಿಗಬೇಕು ಅಂತ ಇರುವುದಲ್ಲಿ ನಾನು ಒಬ್ಬನು, ಎಲ್ಲರಿಗೂ ಅದು ಇಂಪಾರ್ಟೆಂಟ್ ಇದೆ. ಈ ಸೌಜನ್ಯ ಮಾತ್ರ ಅಲ್ಲ, ಯಾವುದೇ ವಿಕ್ಟಿಮ್ಗೆ ನ್ಯಾಯ ಸಿಗಬೇಕು ಅಂತ ಇರುವುದು ನಾರ್ಮಲ್ ಇದೆ. ಅದು ಇನ್ವೆಸ್ಟಿಗೇಷನ್ಸ್ ಆದರೆ ತಾನೇ ಅದು ಗೊತ್ತಾಗೋದು. ಈಗ ಒಂದು ಇನ್ವೆಸ್ಟಿಗೇಷನ್ ನಡೀತದೆ, ನಡೀಲಿ. In my opinion, every victim should get justice.
Okay, finally ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಏನೋ ಒಂದಷ್ಟು ಅಪಪ್ರಚಾರ ಮಾಡಿದ್ರು, ಒಂದಷ್ಟು ಏನು ಶ್ರೀ ಕ್ಷೇತ್ರದ ಮೇಲೆ ಹೆಸರನ್ನು ಹಾಳು ಮಾಡೋಕೆ ಪ್ರಯತ್ನವನ್ನು ಪಟ್ಟರು, ಅವರಿಗೆಲ್ಲರೂ ಕೂಡ ಫಂಡಿಂಗ್ ಆಗಿದೆ ಅನ್ನುವಂಥ ವಿಚಾರ. ಸೊ ಈ ಒಂದು ಕೇಸನ್ನು ತಾವು ಯಾವ ರೀತಿ ನೋಡ್ತೀರಿ ಅಂತ ಇದರ ಮಧ್ಯೆ?
ಇಲ್ಲ, ಇದರ ಬಗ್ಗೆ ನನಗೆ ಕಮೆಂಟ್ಸ್ ಏನೂ ಇಲ್ಲ. ಅಂದರೆ ನಾನು ಹೇಳ್ಬೋದು, ಒಂದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಓಕೆ
ಅದು ಇನ್ವೆಸ್ಟಿಗೇಷನ್ ಮಾಡುವವರು ನಮ್ಮ ರಾಜ್ಯದ ಪೊಲೀಸ್ ಇದ್ದಾರೆ, SIT ಇದ್ದಾರೆ. ಅವರು ಇನ್ವೆಸ್ಟಿಗೇಷನ್ ಮಾಡುವವರೆಗೆ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಏನು ಯಾಕೆ ಅಂತ ಆಮೇಲೆ ಬರ್ತದೆ. ಅದು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಫೈಲ್ ಆದ ಮೇಲೆ ಕೂಡ ಒಂದು ಟ್ರಯಲ್ ನಡ್ತದೆ, ಇದು ಸರಿಯಾ ಇಲ್ವಾ ಅಂತ. ಇಷ್ಟು ಲೀಗಲ್ ಪ್ರಾಸೆಸ್ ಇರುವಾಗ ನಾವು ಯಾಕೆ ಗನ್ ಜಂಪ್ ಮಾಡಬೇಕು?
ಸರ್, ಫೈನಲ್ ಕ್ವಶನ್, ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ತಮ್ಮ ಮೇಲೆ ವೈಯಕ್ತಿಕ ದ್ವೇಷ ಏನಾದ್ರು ಇದೆಯಾ?
ಇರಬಹುದು, ಅಂದ್ರೆ ಹಳೆಯ ಹಿಸ್ಟ್ರಿ ನಮ್ದಿದೆ.
ಯಾವ ರೀತಿ ಇದ್ರೆ?
ಅವರ ಒಂದು ಮೈನಿಂಗ್ ವಿಷಯಗಳಲ್ಲಿ, ಕೇಸಸ್ ಅಲ್ಲಿ ಇನ್ವೆಸ್ಟಿಗೇಷನ್ಗೆ ಏಡ್ ಮಾಡಿರೋದ್ರಲ್ಲಿ ನನ್ನ ಪಾತ್ರ ಇದೆ. ಬಹುಶಃ ಅದು ತಲೆಯಲ್ಲಿ ಇಟ್ಕೊಂಡು ಅವ್ರು ಮಾತಾಡಬಹುದು.
ಹಾಗಿದ್ರೆ ವೈಯಕ್ತಿಕವಾಗಿ ದ್ವೇಷವನ್ನ ಸಾಧಿಸುವಂತ ಪ್ರಯತ್ನ ಮಾಡ್ತಾ ಇದ್ರ ಅಂತ ಇರಬಹುದು ಅಂತೀರಾ?
ನನಗೆ ಗೊತ್ತಿಲ್ಲ, ಇರಬಹುದು, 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 ಚಾನ್ಸ್ ಇದೆ.
Yes yes sir, thank you, thank you.
Yes.
Yes ವೀಕ್ಷಕರೇ, ಇದಿಷ್ಟು ತಮಿಳುನಾಡಿನ ಸಂಸದರಾಗಿರುವಂತಹ Sasikanth Senthil ಅವರ ಮಾತು. ಸಾಕಷ್ಟು ವಿಚಾರಗಳನ್ನ ಅವರು ಇಲ್ಲಿ ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಒಟ್ಟಾರೆಯಾಗಿ ಏನು ಧರ್ಮಸ್ಥಳದ ಪ್ರಕರಣದಲ್ಲಿ ಏನು ಧರ್ಮಸ್ಥಳಕ್ಕೆ ಅಪಪ್ರಚಾರವಾಗಿದೆ ಅನ್ನುವಂತಹ ವಿಚಾರಕ್ಕೆ ಏನು ಪ್ರಮುಖವಾಗಿ ಕೇಳಿ ಬಂದಂತಹ ಹೆಸರು ಅಂದ್ರೆ ಮಾಸ್ಟರ್ ಮೈಂಡ್ ಅನ್ನುವ ಮಟ್ಟಿಗೆ Sasikanth Senthil ಅವರ ಹೆಸರು ತಳಕು ಹಾಕಿಕೊಂಡಿತ್ತು. ಆ ವಿಚಾರಕ್ಕೆ ಅವರು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೌಡ್, Rebel TV, Bengaluru.